ಅಮ್ಮು ಬಂದಾಳ ಅಮ್ಮು. ಏನ ಚಪ್ಪಲ್ ಬಿತ್ತಕಿ ಕಾಲಾಗಿಂದ ಅದ್ನು ಚಾಲಲ್ಲ. ಎಲ್ಲಿಂದ್ರ ಬಂದ್ರಮ್ಮು? ಹ್ಮ್ ನೀವ ಎಲ್ಲಿಂದ್ರ ಬಂದ್ರಿ? ಹಾ, ಕೃಷಿಯರಾಗಿಂದ ಬಂದ್ರೆ, ಮನ್ಯಾಗಿಂದ ಬಂದ್ರೆ? ಮನ್ಯಾಗಿಂದ. ಆರಾಮ್ದಿ?
ಬಿಟ್ಟು ಬಂದಿದ್ನ ಬಿಟ್ಟು ಬಂದಿದ್ನ.
ಮಮ್ಮಿ ಬಂದಿಲ್ಲ ಇನ್ನು? ಹ್ಮ್ ಹ್ಮ್ ಮಮ್ಮಿ ಬಂದಿಲ್ಲ ಇನ್ನು? ಅಜ್ಜಗ ಆರಾಮಾಗೈತೆ? ಮನೆ ಊರಿಗೆ ಹೋಗಿದ್ದಿರಲ್ಲ, ಆರಾಮಾಗೈತೆ? ಆರಾಮಾಗೈತಂತ.
ಇಲ್ಲ, ಸುಮ್ ಹೋಯ್ ಬಾ, ಅಲ್ಲೇ ಶಿವನ್ ಮೋಹನ್.
ಆ ಆ ಮತ್ ನೀ ಹೊಡಿತಿ ಮತ್ ಹೊಕ್ಕವು. ಹೋಗ ಅವ್ಕುರಿಂತಕೀಗ. ಅವ್ ತಿನ್ನಂಗಿಲ್ಲ. ಇಲ್ಲ. ಹ್ಮ್ ಸರಿ ಅಣ್ಣ, ಬಾ ಬಾ ಅಣ್ಣ. ನೀ ಬಾಯ್ ಕಡಮು.
ಉಂಡೆ ಇಷ್ಟು ಹೋಗೈತೆ ಬಿಡಕ್ಕೆ ತಿನ್ಲೆ ಚೂಯ್ತಾ. ಹ್ಮ್ ನಮ್ ಕಾಟ ಬರ್ದಿ ಬಾ. ಚಪ್ಪಲ್ ಹಾಕೋ. ಈಕೆ ಅಲ್ಲೇ ಬಿಟ್ಟು ಬರ್ನಾ ಅಮ್ಮ? ನೀನ್ ಅಲ್ಲೇ ಬಿಟ್ಟು ಬರ್ತೇವೆ, ನೀನ್ ಅಲ್ಲೇ ಬಿಟ್ಟು ಬರ್ತೇವೆ. ಏ ಕೃಷಿದಾಗ ಮನೆಗೆ ಹೋಗ್ತಿಲ್ಲ ನೀನು?
ಹ್ಮ್ ಎಲ್ಲೈತಿ? ಹ್ಮ್
ಅವ ಇರೋದಲ್ಲಿ ಬಾಣಿ ಕಾಟ ಗಂಡ ಬರ್ದಕ್ಕ ಸಾಕು.
ಈ ಕಡೆ ಹಾಕೋ.
ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ, ಅಲ್ಲೇ ಬಿಟ್ಟು ಬರ್ತೇವೆ ನೀನು. ಹ್ಮ್ ದನ ಮೇಯ್ಸಕ್ ಹೋಗೋಣ ಬಾ. ಚಪ್ಪಲ್ ಹಾಕೋ, ದನ ಮೇಯ್ಸಕ್ ಹೋಗೋಣ.
ಜಾಡ ಸಾಕು.
ಒಲ್ಲೆ. ನಡಿ ಮುಂದ್ ಮುಂದೆ ನಡಿ, ಹೋಗೋಣ ಅಲ್ಲಿ ದನ ಮೇಯ್ಸಕ. ಅಕ್ಕ ಬರ್ತಾಳ ನೋಡಿ, ಅಕ್ಕ ಬರ್ತಾಳ ನೋಡಿ. ಕರ್ ನಾ ಹೋಗ್ತೇನಂಗಾರ, ನೀವು ಬರ್ರಿ ಇಬ್ರು. ಹಾ.
ಯಾವ್ದು ಇದನ್ ತಗೋ.
ಅಂತಿಲ್ಲ.
ಮತ್ತು ಮಮ್ಮ ಮೊಸರ ಉಣ್ಬೇಕಿಲ್ಲ? ಉಣ್ತಿ ಮಮ್ಮ ಮೊಸರ? ಮತ್ತೆ ಆಗ ಮಮ್ಮ ಮೊಸರು ಉಣ್ ಅಂತಂದ್ರೆ ಒಳ್ಳೆ ಅಂತಂದ್ಲು. ಇಬ್ಬ ಬಿಸ್ಕಿಟ್ ತಿನ್ನಾಕತ್ತಾವನು.
ಕೋಳಿ ಕಾಲು ಹಾಕ್ಯಾರ, ಕೋಳಿ ಕಾಲು ಹಾಕ್ಯಾರ, ಅವ್ನು ಹೊಡಿತಾಳೊಮ್ಮೆ ತಿನ್ನಕ್ ಬಿಡವಲ್ಲ. ತಿಮ್ಮಪ್ಪರ ಅಂತಂಬ್ರ.
ಯಾರು ಯಾಕ್ರಲ್ರ ಬಿಡು, ನಮ್ಗೇನು ಆಗ್ತೈತಿ.
ನಾ ಕಲ್ ಹೆಡ್ತೇನೆ ಅವಕ್ಕ ಕುರಿಗೆ.
ಹೌದಾ ಅಮ್ಮು?
ಏ ಗೌರಿ ತಿಳಿ ಹಸ್ತತಿ ಅದು.
ಬರ್ತೀನಿ ದಿನ ನಮ್ಮ ಕೂಡ ದನ ಮಿಸಕ. ಹಾಂ,
ಬ್ಲ್ಯಾಕಿ
ಬ್ಲಾಕಿ ಬ್ಲಾಕಿ ಏನು ಮಾಡ್ತಿ? ಆಯ್ ಬ್ಲಾಕಿ
ಬ್ಲ್ಯಾಕಿ ಬ್ಲ್ಯಾಕಿ ಚಪ್ಪಲ್ ತೊಗೊಳಕತ್ತ ಬ್ಲ್ಯಾಕಿ.
ಬಿಡಿ ಬಿಡ, ನೆಕ್ತತ್ ಬಿಡದ. ಲಕ್ಷ್ಮಿ ಇಳಿಸ್, ಅಡ್ಡಾಡ್ಲಿ, ಅಡ್ಡಾಡ್ತಾ ಗಾಳ್ಯಾಗ ಇಳಿಸ್. ಏ ಇಳಿ ಅಮ್ಮ, ಇಳಿ, ಅಡ್ಡಾಡ್ಬೇಕ. ಅಲ್ಲಿ ಮನ್ಯಾಗ ಕುಂತಲ್ ಕುಂದಿರ್ತೀನ, ಅಡ್ಡಾಡ್ತಿ. ಎಂತ ಚಂದ ಗಾಳಿ ಐತಿ, ಅಡ್ಡಾಡ. ಕೈ ಬಿಡ, ಕೈ ಬಿಡ್ನಿ, ಆಕೆ ಅಡ್ಡಾಡ್ತಾ ಮೂಳತ್ ಏನಿಲ್ಲ. ಚಪ್ಪಲ್ ಚಲೋ ನಿಮ್ಗೆ ಹಾಕೋ. ಹ್ಞೂ ಗೌರಿ, ಹ್ಞೂ ಬೆದಿಗೆ ಬಂದತ್ತದ.
ಗೌರಿ ಗೌರಿ
ಈ ಕಡೆ ಬಾ ಅಮ್ಮ, ಈ ಕಡೆ ಬಾ. ನಿಮ್ಮ ಕೃಷಿಯರ್ ಕಡೆ ಹೋಗಿ ನಿನ್ ಬಿಟ್ಟು ಬರ್ತೇವೆ, ನಿಮ್ಮ ಮನೆಗೆ ಹೋಗು. ಹಾ, ನಿಂದು ಭಾಳ ನಾಟಕ ಐತಿ ಈ ಕಟ ನಿಮ್ಮ ಮಾಮ ಬಾ ಅಂತೀನಿ.
ಮತ್ ಇಲ್ಲೇ ಮಕ್ಕೋಬೇಕು ನೋಡ್ ಮತ್ ನೀ
ಮಕ್ಕೋತಿ ಇಲ್ಲೇ?
ಮಕ್ಕೋತಿ.
ಹಾ, ಸುಳ ಸುಳ ಈ ಕಡೆ ನಾನು ಬಿಟ್ಟು ಬರ್ಬಾ ಮನೆಗೆ ಅಂತೀನಿ. ಮುಳ್ಳು ನೋಡ್ಕೊಂಡು ಹೋಗ್, ಮುಳ್ಳು ನೋಡ್ಕೊಂಡು ಹೋಗಮ್ಮ, ಮುಳ್ಳು ನೋಡ್ಕೊಂಡು ಹೋಗಿ. ಈ ಕಡೆ ಒಳ್ಳೆ ಫೋಟೋ ಹೊಡಿತೇನೆ, ನಿಮ್ಮ ಅಮ್ಮಾಗ ಬಿಡ್ತೇನೆ. ಅಲ್ಲ ಅಂದ್ರೆ ಏನು ಮಾಡೋದಿಲ್ಲ ಅಳದ, ಅದೇನು ಮಾಡೋದಿಲ್ಲ ಅಳ.
ಮುಂಡಿ ಕಸ್ಕೊತದ ಹಿಂಗ.
ಬ್ಲಾಕಿ ಅದ,
ಬೇಬಿ ಕಾಯ್ ಬೇಬಿ
ಬ್ಲಾಕಿ ಅದ. ನಿಮ್ಮ ಕೃಷಿಯರ್ ಕಡೆನೂ ಉಂಟು ನೋಡಿ ನಮ್ಮ ದನಗಳು. ಅಜ್ಜ ಬಂದಾನ? ಕೃಷಿಯರ್ಕ ಅಜ್ಜ ಬಂದಾನ? ಇಲ್ಲ?
ಬಿತ್ತಿ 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 ಗಿರಿವೆ.
ಹ್ಞೂ ನಡ್ರಿ ದನಗಳ ಕಡೆ ಕಾಲ ನೋಡ್ಕೊಂಡ್ ನಡಿಯಾ. ಹ್ಞೂ ಈ ಕಡೆ ಬಾ, ಅಲ್ಲಿ ಹಾದೆಲ್ಲ ಐತೆ ಅಲ್ಲಿ ನೋಡು.
ಇಲ್ಲ ಅಣ್ಣ ಹೆದರ್ತಾ ಬಿಡಕ್ಕೆ ದೇವಿ ಬ್ಲಾಕಿ. ಆಕಿನ ಕೆಳಗೆ ಇಳಿಸ್ ಅಡ್ಡಾಡ್ಲಿ, ಎಂತ ಚಂದ ಗಾಳಿ ಐತಿ. ಇಳಿಸ್ ಕೆಳಗ.
ಬ್ಲ್ಯಾಕ್ ನೀವು ಅಂತ ಮತ್ತೆ ಹೋತ
ಬಡ ಬಿಡ್ತಿ ನಮ್ಮ ಉಂಡಿನೂ ಹಂಗೈತೆ ಕೈಯಾಗ.
ಹೋತ ಸಿಕ್ಕದ
ಬ್ಲಾಕಿ ಸರಿ ಸರಿ ಬೀಳ್ತಾ ನಿನ್ ಗೋಳಿ ಬಿಡ, ಇಳಿಸಕ್ಕೆ.
ಎಲ್ಲಿ?
ಸರಿ ಬ್ಲಾಕಿ ಸರಿ ಸರಿ ಇಲ್ಲಿ ಎಲ್ಲೈತಿದ ಸರಿ.
ಹಾಯ್ ಸರಿ ಬ್ಲಾಕಿ ಸರಿ ಬ್ಲಾಕಿ.
ಹಾಂ ಸರಿ ಅಂತ ಹೇಳಿ ನಿನ್ನ. ಹ್ಞೂ ಕಟ್ಟಿಗೆ ತಗೋ.
ಹ್ಮ್ ಅಲ್ಲಿ ಬಲ್. ಹಾ
ಹ್ಞೂ ಬಾ. ಹಾಂ
ಹಾ ಬಾ ಹೋಗೋಣ.
ಬಾ ಅಮ್ಮ, ನಡ್ದದ ಬಾ ಅದ.
ಹಾ ಬಾ.
ಸರಿ ಬ್ಲಾಕಿ
ಹಾ ನಡಿ ಮುಂದ. ಹಾ
ಬ್ಲಾಕಿ ಈಸಿ ಮಾಡಿಲ್ಲ ಅದ. ಎಮ್ಮಿ ಎಮ್ಮಿ ಸಗಣಿ ಹಾಕೈತಿ. ಸಗಣಿ ಅಂತ ಹೇಳ್ಬೇಕು ಅದಕ್ಕೆ, ಸಗಣಿ. ಹ್ಞೂ ಅದನ್ನ ಇದನ್ನ ಮಾಡ್ಬೇಡ, ಬಡಗಿ ಕೊಡಿಲ್ಲ ನೀ ಬೀಳ್ತಿ. ಹ್ಞೂ ಚಪ್ಪಲ್ ಹಾಕೋವ, ಚಪ್ಪಲ್ ಹಾಕೋ.
ಏ ಚಪ್ಪ ಮುಳ್ಳದಾಗ ಮುಂದೆ ಹಂಗ ಹೋಗಿ ಬ್ಲ್ಯಾಕಿ ಸರಿ ಕಂತ ನೀನ ಅಮ್ಮ ಸಿ ನೋಡಿ ನಮ್ಮ ನೋಡಿ. ಹ್ಮ್ ಅದ ಹಾ
ಇಲ್ಲ ಹಣ್ಣದ ಅದ ಅಂತದ ಹಣ್ಣು.
ಕೈ ತೋರ್ಸಮ್ಮ.
ಲಿಪ್ ಬಾಮ್ ಮಾಡ್ಬೋದೇನೋ ನೋಡ್ರಿ ಇದನ್ನ, ಎಷ್ಟು ಮಸ್ತ್ ಐತಿದ.
ಹಚ್ಕೊಮ್ಮಿ.
ಈಗ ಡ್ರ್ಯಾಗನ್ ನಿಂದ್ರ ಅಮ್ಮ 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 ನೀ ಹಿಡಿಬಾರ್ದವ, ಸುಮ್ಕ ಸುಮ್ಕಿರ್ತೈತಿ.
ಸುಮ್ಕೈತಿ.
ಇವ್ ನಾವ್ ಏನ್ ಮಾಡ್ತಿದ್ವಿ ಅಂದ್ರ ಅಲ್ಲಿ ನಮ್ದು ಗುಡ್ಡದ ಮಧ್ಯೆ ಹೊಲ ಐತಲ್ಲ, ಮ್ಯಾಗಿನ ರಪ್ಪ ರಪ್ಪ ಬಡಿಬೇಕು ಇವನ್ನ. ಬಡ್ದಾಗ ಈ ಥರ ಐತಿ ನೋಡ್ರಿ ಇದು ಡ್ರ್ಯಾಗನ್ ಅದಾವಲ್ಲ, ಇದು ಜವಾರಿ ಡ್ರ್ಯಾಗನ್ ಇದು. ಇಷ್ಟು ರುಚಿ ಇರ್ತಾವ್ರಿ ಇವು ಹಣ್ಣು. ಆದ್ರೆ ಇದೆಲ್ಲ ಇಷ್ಟು ಇದಿಷ್ಟು ಹಾಂ ಇದಿಷ್ಟು ಪೂರ್ತಿ ಇದದ.
ಮಮ್ಮಿ ಅಮ್ಮಗ್ ಹಚ್ಚ, ಅಮ್ಮಗ್ ಅಮ್ಮಗ್.
ಲಿಪ್ಟಿಕ್ ಹಚ್ಲಾ? ಹಾಂ ಲಿಪ್ಟಿಕ್ ಹಚ್ತೇನೆ. ಹಾಂ ಅವ್ವ ಚಂದ ಕಾಣ್ಸಾಕತ್ತಳವ ಅಮ್ಮು.
ನೀ ಹಿಂಗ ಆಟ ನಿಂತ್ರ ಹೆಂಗ ಹಚ್ಬೇಕು ನಾವು?
ನೀ ಮಾಡಮ್ಮ.
ಹ್ಮ್ ಅವ್ವ ನೋಡಕನ ಎಲ್ಲ ಐತೆ ಹೇಳಿ ನಿನ್ನಂತಿಲ್ಲ.
ಮಾಡಮ್ಮ.
ಎಮ್ಗಳ ಎಲ್ಲಿ ಅದಲ್ಲೇ?
ಗಾಳಿ ಆಡು.
ಸರಿ, ಇಲ್ಲಿ ಕಬ್ನ್ಯಾಗ ಕಳ್ಸೋಣ.
ಇಲ್ಲ, ಅಲ್ಲಿ ತಗ್ನ್ಯಾಗ ಅದಾವ. ಅಮ್ಮ ಈ ಕಡೆ ಒಳ. ಅಮ್ಮ.
ಹೆಂಗ್ ಮಾಡ್ತಾರ ನೋಡಕಿ. ಯಾರು ಕಲ್ಸ್ಯಾರ? ಅಮ್ಮ ಕಲ್ಸ್ಯಾರ, ಅಮ್ಮ ಕಲ್ಸ್ಯಾರ. ಹಾ, ಮಾಡ.
ಮಾಡಿಗ.
ಹಾ, ಮಾಡ.
ಹಂಗ ಹಿಂಗ.
ಹ್ಮ್ ಹ್ಮ್
ಹ್ಮ್.
ಇದನ್ನ ರಪ್ಪ ರಪ್ಪ ಒಂದ ಯಾವ್ದ್ರ ಮೇಲೆ ಬಡಿಬೇಕ, ಯಾಕಂದ್ರೆ ಸುಲಿದ್ವಿ ಅಂದ್ರೆ ಇದು ಹೋಗ್ಬಿಡ್ತೈತಿ. ಆಹಾ, ತಿನ್ನೊಂತೀನಿ, ನಿಂದ್ರ ತಿನ್ನಿಸ್ತಾನೆ.
ಇನ್ನೊಂದ್ಸಲ ಹಚ್ಬೇಕಂತ ಕಿತ್ತು.
ನಿಂದ್ರ ನಾ ತಿಂದು ನೋಡ್ತೇನೆ, ಆಮ್ಯಾಗ ನೀ ತಿನ್ನಿಸ್ತಾನೆ. ಹ್ಮ್ ಹ್ಮ್ ಸೂಪರ್. ಹ್ಮ್ ಬರೀ ಲಿಪ್ಟಿಕ್ ಅಷ್ಟ. ಇದನ್ನೊಂದಿಟ್ಟು ಹಂಗೆ ಕಾಲಿಗೆ.
ಹಂಗ ನಾಕ.
ಹಾಂ ಹಾಂ ಐತೆ. ಹ್ಞೂ ಶೇಂಗಿಲ್ಲ, ಇದಾಗಿಲ್ಲ, ಸುಮ್ಕಿಲ್ಲ. ತಿನ್ನಂಗಿಲ್ಲ, ತಿನ್ನ. ಶೀ ತಿನ್ಬೇಕ ಒಲ್ಯಾ.
ಲಿಪ್ಟಿಕ್ ಕಷ್ಟ ಹಚ್ಚಕಿಗೆ.
ಹ್ಞೂ ಹಿಡಿಬೇಡ ಹಿಡಿಬೇಡ,
ಸುಂಕ್ ಇರ್ತೈತ ಅದ್ರಾಗ.
ಸುಂಕ ಐತೆ ಅದಕ್ಕ.
ಏ ಎಮ್ಮಿ ಎಮ್ಮಿ.
ಮಸ್ತ್ ಅದ ನೋಡಿ. ಅಲೇ,
ಹೊಕ್ಕಿನ್ ತೊಡಿ.
ಅವನ್ನ ನಾ ತಿನ್ ನಾ ತಿನ್ನೋದಲ್ಲ, ನೀ ತಿನ್ಬೇಕು ಅವನು. ನೀ ತಿನ್ಬೇಕು. ನಾ ತಿನ್ನಿಲ್ಲ ಈಗ ನೀನ್ ಮುಂದೆ ನಾ ತಿನ್ನಿಲ್ಲ. ಮತ್ತೆ ಪ್ರಯೋಗ ಎಲ್ಲ ನಮ್ಮ ಮ್ಯಾಗ ಮಾಡೋಕೆ ಕೆಮ್ಮು. ನಾವ್ ಇಂಥ ಪ್ರಯೋಗ ಎಲ್ಲ ನಿನ್ನ ಇಷ್ಟಿದ್ದಾಗ ಮಾಡಿ ಮುಗಿಸೇವಿ. ಹ್ಞೂ, ಕಾಲಾಗತ್ತಿ ನೋಡಿ. ತಿಂತೀರ? ಆರ್ಡರ್ ಕೊಳ್ಳ. ಮ್ಯಾಗಿನ ತುಟಿ ಇರೋರ್ಕ ತಿನ್ನೋದು ಇಲ್ಲ, ಕಲ್ಲಿಗೆ ತಿಕ್ಬೇಕ. ಶಿವ ಇರ್ತೈತಿ ಶಿವ. ಲಾಕಿ ಸರಿ. ಅಮ್ಮು ತಿಕ್ಕಿಲ್ ಕಲ್ಲಿಗೆ ತಿಕ್ ಹೋಗಾರ್ಕ. ಇದನ್ನ ತಗೋ, ಇದು ಸಿಕ್ಕಿದ್ರೆ ಡ್ರ್ಯಾಗನ್ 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 ನೋಡ್ರಿ. ಹಚ್ಕೋತೆ. ತುಟ್ಟಿಗೆ ಹಚ್ಬೇಕಂತ ಈಗ ಲಿಪ್ಟಿಕ್ ತರ, ಲಿಪ್ಟಿಕ್ ತರ ಹಚ್ಬೇಕಂತ ಈಗ ಲಿಪ್ಟಿಕ್ ತರ.
ಹ್ಮ್.
ಹ್ಮ್.
ಹ್ಮ್ ಮಾಡ.
ಹಂಗ ಮಾಡು.
ಹ್ಮ್
ನಿಮ್ಮ ಅಮ್ಮ ಏನ್ ತಿಂದು ಬಂದ ಅನ್ಬೇಕು ನೋಡು. ಮಮ್ಮಿ ಸೋಂಕು
ಸುಂಕೈತೆ ಎಷ್ಟು ಕಡೆ ಸುತ್ತ ಕಡೆ. ಗೌರಿ ಎದಕ್ಕೆ ಇವೆ ಅದಕ್ಕೆ ಹರಿಗಾಡಕತ್ತಾವ ಮೇಯ್ದು ಬಿಡ್ಕೊಂಡ.
ಸೋಂಕು ಭಾಳ ಹತ್ತ ಈ ಕಡೆಗೆ ತಿಕ್ಕಿ ನಮ್ಮಿ
ಲಕ್ಷ್ಮಿ ಎಲ್ಲೈತಿ ನೋಡ.
ಸೋಂಕು ಹತ್ತ. ಹ್ಮ್ ಲಕ್ಷ್ಮಿ ಅಲ್ಲಿ ಆ ಎಮ್ಮೆ ಎಮ್ಮೆ ಅದಾವಳಿ.
ಲಕ್ಷ್ಮಿ
ಹ್ಮ್
ಲಕ್ಷ್ಮಿ ಲಕ್ಷ್ಮಿ ಎಲ್ಲ ಐತಿ. ಅಮ್ಮು ಹಂಗ್ ಚಂದ ಐತಿ ನೋಡ್ರಿ ಇದು. ಕೊಡ್ತೀಯಮ್ಮ ನನ್ಗೊಂದಿನ? ಹಾಕೋ ಒಳಕ ಹಾಕೊಳಕ್ ಕೊಡ್ತೀಯ ನನ್ಗೊಂದಿನ? ಹಾಕೊಳಕ್ ಕೊಡ್ತೀನಿ ನಂಗಿ ನನ್ಗೊಂದಿನ? ಅಂಗಿ ಕೊಡ್ತೀನಿ ನನ್ಗೊಂದಿನ? ಕೊಡ್ತೀಯಾ? ಹ್ಮ್ ಸಣ್ಣಕದೀವ ಹಂಗಾದ್ರ. ಬಾಯ್ ಹೇಳು.
ಬಾಯ್.
ನಾನೀಗ ನಮ್ಮ ಮನೆಗೆ ಹೋಗ್ತೀನಿ ಅಂತ ಹೇಳ.
ನಾನು ನಿನ್ನ ಮನೆಗೆ ಹೋಗ್ತೇನೆ.
ನಾನು ಮತ್ತೆ ಯಾವಾಗಾದ್ರೂ ಬಂದಾಗ ಸಿಗ್ತೇನಿ ಅಂತ ಹೇಳ. ಹ್ಮ್ ಅತ್ತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನ ಕೈ ಹಾಂ ಹಾಂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಲೈಕ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಮಾಡಿ ಚೌಪಾಟ ಮಾಡಿ.
Thank you all. Love you, love you. <laughs> ಶಾಣಕ್ಕದಾಳ ಆಕಿ.
ಇನ್ನೊಂದಪ್ಪ ಇನ್ನೊಂದಪ್ಪ.
ಹ್ಞೂ ನಿನ್ ಕಳ್ಸಿ ಬರೋಣ, ನಿಮ್ಮ ಕ್ರಿಶರ್ ಕಳಿಸಿ ಬರೋಣ ನಿನ್ನ.
ಹ್ಮ್
ಹ್ಞೂ
ಇಲ್ಲಿ.
ಅಜ್ಜ ಬರ್ತಾನಿಲ್ಲ ಈಗ?
ಹ್ಮ್
ಅಜ್ಜ ಬರ್ತಾನಿಲ್ಲ ಈ ಹೊತ್ನ್ಯಾಗ?
ಮತ್ತು ಒಳ್ಳೆ.
ಎಲ್ಲಿಗೆ ಒಲ್ಲೆ? ಇಲ್ಲೇ ಇರ್ತೀನಿ ನಮ್ಮ ಮನ್ಯಾಗ. ಹ್ಞೂ ನಮ್ಮ ಮನ್ಯಾಗ ಇರ್ತಾಳಂತ ಸುಳ್ಳು ಹೇಳ್ತಾಳೆ. ಕಟ್ ಕಳಿಸಿ ಬರೋ ಬಾ ನನ್ನಂತ. ಇವ ಗೌರಿ ಲಕ್ಷ್ಮಿ ಐತ್ನ ನೋಡಿದೆ. ದೇವಿ ಲಕ್ಷ್ಮಿ
ಲಕ್ಷ್ಮಿ ಇಲ್ಲ ಅಲ್ಲಿ.
ಇಲ್ಲ
ಯಾವ್ದು ಎಲ್ಲ ಐತಂದ್ರ ಅವು ಎರಡು ಎಲ್ಲ ಆಗ್ಯಾವಲ್ಲ.
ಅಮ್ಮ ಈಗ ಹೋಗ, ಮತ್ ನಾಳೆಗ್ ಬಾ.
ಒಳ್ಳೆ.
ನೀ ಇರೋದಲ್ಲವ ಇಲ್ಲಿ, ನಂಗೆ ಗೊತ್ತೈತಿ. ಅಮ್ಮು ಅಮ್ಮು ಮತ್ತ ಅಮ್ಮನ್ ಜೀವನ ಅನ್ಸಂಗಿಲ್ಲ ಇಕ್ಕಟ.
ಅಯ್ಯಯ್ಯೋ. ಆ- ಅತ್ತಿ ಅಂಗಿ ವರ್ಷ
ಇಲ್ಲ ಅಂಗಿ ಗೊರ್ಸ್.
ನೋಡು. ನಿನ್ನ ಅಂಗಿ ಕೊರ್ಸು, ನಿನ್ನ ಅಂಗಿ ಕೊರ್ಸು.
ಹ್ಮ್
ಏ ಅಳೆ!
ಅಮ್ಮು
ನನ್ನ ಕೈ ಕಟ್ಟೆ.
ಹಂಗಲ್ಲ, ಅಮ್ಮನ್ ಜೀವನ ಅನ್ಸಂಗಿಲ್ಲ ಇಕ್ಕಟ್ಟ. ಹಾ ಅಮ್ಮನ್ ಜೀವನ ಅನ್ಸ್ತೈತಿಲ್ಲ? ಏ ಇರುದಿಲ್ವ. ಹ್ಮ್ ಅವ್ರ ಏ ಅವ್ನು ಹಿಡಿಬೇಡವ, ಅವ್ರವನ್ ಬಿಟ್ಟಿರ್ತಾ, ಅವ್ರ ಅಮ್ಮನ್ ರೂಢಿ ಅದ.
ನಿಮ್ಮ ಅಮ್ಮ ಬೇಕು ನಿನಗ ಅಮ್ಮ? ಏನ ಅತ್ತಿಗೆ ಹಚ್ಚು. ಹ್ಮ್.
ಚಂದ ಹತ್ತಿತ್ತಾಳ ಲಿಪ್ಟಿಕ್.
ಏ
ವೇದಕ ತಿರ್ಗ್ಯಾಡಕತ್ತಾವ ಕಡ ಕಡ. ಏ ಅಮ್ಮಗ ಕಾಂಪಿಟೇಷನ್ ಶುರು ಆಗ್ಬಿಟ್ಟೈತಿ ಈಗ.
ನಮ್ಮ ಮಮ್ಮಿ ಈಕಿ ಅಮ್ಮು, ನಮ್ಮ ಮಮ್ಮಿ ಈಕಿ,
ನಮ್ಮ ಅತ್ತಿಗೆ,
ನಮ್ಮ ಮಮ್ಮಿ ಆಕಿ,
ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ, ನಿಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ.
ನಮ್ಮ ಮಮ್ಮಿ ಆಕಿ. ನಿಮ್ಮ ಅತ್ತಿ ಯಾರ? ಅದ ಯಾರ? ನಮ್ಮ ಮಮ್ಮಿ ಆಕಿ, ಅತ್ತಿ ಯಾರ? ನೀನ್ ಯಾರು ಕರ್ಕೊಂಬಂದಾರ?
ನನ್ನ ಆಗಲಿ ಅಪ್ಪ, ನಿಮ್ಮ ಅಪ್ಪ ಕರ್ಕೊಂಡು
ಹಾ ನಾವಪ್ಪ ನಿನ್ಗೇನಾಗ್ಬೇಕ?
ನಮ್ಮಪ್ಪ ನಿನಗೆ ಏನಾಗಿ ಬೇಕನ್ನ?
ಅಲ್ಲಿಂದ ಬರಾಕತ್ತಾರ. ಆಕಿ ನಮ್ಮ ಮಮ್ಮಿ ಏಕಂತ ಆಕಂತಾಳ, ನಮ್ಮ ಅತ್ತಿ ಏಕಂತ ಆಕಂತಾಳ. ನೀನ್ ಯಾರು ಕರ್ಕೊಂಡ್ ಬಂದಾರ ಅಂದ್ರ ನಿಮ್ಮ ಅಪ್ಪ ಕರ್ಕೊಂಡ್ ಬಂದಾನ. ನಿಮ್ ಸಣ್ಣ ಅತ್ತಿ ಏನಂದಳ?
ತನ್ನತ್ತೆ ಏನೂ ಅಂದಿಲ್ಲಂಗ.
ಹ್ಮ್ ಏನು ಅನ್ಲಿಲ್ಲ, ಮಾತಾಡ್ಸ್ಲಿಲ್ಲ ಆಕಿ?
ಹ್ಮ್ ಹ್ಮ್
ಹಾ ಮಾತಾಡ್ಸ್ಲಿಲ್ಲ.
ಮತ್ ಕಾರಗಡೆ ಮಣ್ಣಿ ಬಾ ಅಂತ ಕರಿಯಾಕ್ತಿದ್ದಿ ಅಂತಲಾಕಿ ಮತ್ತ.
ಈಗ ಅಲ್ಲಿ ಅಲ್ಲಿ ಹೋಗಿದ್ದೆಲ್ಲ ಅವ್ರ ಮನೆಗೆ, ಮಾತಾಡ್ಸ್ಲಿಲ್ಲ ನಿಮ್ಮ ಅತ್ತಿ? ಹ್ಮ್ ಮಾತಾಡ್ಸಿದಳ?
ಹ್ಮ್ ಹ್ಮ್
ಏನಂದಳ? ಯಾವ ಬಂದಿ ಅಂದಳ?
ಹ್ಮ್ ನಾನ ಬೇಬಿನ ಬೇಬಿನ.
ನೀ ಏನಂದಿ? ಆ ಈಗ ಬಂದೇನಂದಿ?
ಆ
ಚಲೋ ಕುಂದಿರ್ಬೇಕು ಮತ್ತೆ. ಹೋಗೋ ನಮ್ಮ ಮನೆಗೆ.
ಹ್ಮ್
ನಾವ್ ಮಮ್ಮಿನ ಕರ್ಕೊಂಡ್ ಹೋಗ್ತೀನ್ವಾ, ನಿಮ್ ಮನಿಗ್ ನೀ ಹೋಗು.
ನೀ ಇಲ್ಲೇ ಇಲ್ಲೇ ಇರ್ತಿ ಅಮ್ಮು, ಇಲ್ಲೇ ಇರ್ತೀಯ ಮನೆಗೆ ಹೋಕ್ಯಾ?
ಮನೆಗೆ ಹೋಗ್ತಾನ.
ಆ ನೋಡಕಿನ್ನ ಮತ್ತೆ ಇಲ್ಲೇ ಇರ್ತೇನೆ ಇಲ್ಲೇ ಇರ್ತೇನೆ ಅನ್ನಕತ್ತಿದ್ದೆಲ್ಲ.
ನಿನ್ ಮನಿಗ್ ಕಳ್ಸಂಗಿಲ್ಲ ನೀನ.
ಇಲ್ಲೇ ಇಲ್ಲೇ ಇರಿ ಇವತ್ತೊಂದಿನ, ನಾಳೆ ಹೋಗುವಂತಿ.
ಹ್ಮ್ ಮನಿಗ್ ಕಳ್ಸಂಗಿಲ್ಲ ನೀನ. ಹ್ಮ್
ನಮ್ಮ ಮನೆಗೆ ಹೋಗ್ತಾನ.
ಇಲ್ಲ, ಆಗಲ್ಲ ಹೋಗುದಿಲ್ಲ ಅಂದಿಲ್ಲ, ಈಗ ಇಲ್ಲ ಕರ್ಕೊಂಡ್ ಮಕ್ಕೋತೀನಿ ನೀನು.
ಇಲ್ಲ ಇಲ್ಲೇ ಇರೋದು. ಮತ್ ಕೃಷಿದಾಗ ಯಾರು ಇಲ್ಲ ಹೋದ್ರ ಅವ್ರ, ಈಗ ನೀನ್ ಕರ್ಕೊಂಡು ಹೋಗೋರು ಯಾರ?
ಹಾ ಇಲ್ಲೇ ಮಕ್ಕೋ. ಇಲ್ಲ ಇಲ್ಲೇ ಮಕ್ಕೋ.
ಇಲ್ಲೇ ಮಕ್ಕ,
ನಮ್ಮ ಮನೆಗೆ ಹೋಗ್ತಾನ.
ಇಲ್ಲೇ ಮಕ್ಕ.
ಅಲ್ಲಿ ಮನ್ಯಾಗ ಏನಿಟ್ಟಿ?
ಅಮ್ಮ ಫೋನ್ ಹಚ್ಚ ಹೇಳೋಣ.
ಅಮ್ಮು ಫೋನ್ ಶುರು.
ಹ್ಮ್ ಫೋನ್ ಹಚ್ಚ ಹೇಳೋಣ ಅಮ್ಮಗ.
ಹ್ಮ್ ಇವತ್ತೊಂದಿನ ಇಲ್ಲೇ ಮಕ್ಕೋ.
ನಮ್ಮ ಮನೆಗೆ ಹೋಗ್ತಾನ.
ಬ್ಯಾಡ
ಹ್ಮ್ ಮನಿಗೆ ಹೊಕ್ಕಳಕ್ ಮನೆಗೆ.
ನಮ್ಮ ಮನೆಗೆ ಹೋಗ್ತಾನ.
ಬ್ಯಾಡ,
ಮನೆಗೆ.
ಹೋಗ ಹಂಗಾದ್ರ ನೀ ನೀ ಹೋಗ್, ನೀ ಮನಿಗ್ ಹೋಗ,
ಹ್ಮ್ ಬಾ, ಕೃಷಿಯರ್ಕ ಕಳಿಸ್ಬಿಡ್ತೇನೆ ಬಾ.
ಮನಿಗ್ ಹೋಗ್.
ಹ್ಮ್ ನಿಮ್ಮ ಅಲ್ಲಿ ಮನೆಗೆ ಹೋಗೋಣ, ಮಾಮ ಫೋನ್ ಹಚ್ತಾನ, ಕರ್ಕೊಂಡು ಹೋಗ್ಕಾರ ನೀನು. ಹ್ಞೂ ಬಾವ ಲಗೋಣ, ಮತ್ತೆ ಮಳಿ ಬಂತ ಅಂದ್ರೆ ಕಾರ್ ತೊಗೊಂಡು ಹೋಗೋದಕ್ಕೈತಿ.
ಇಲ್ಲ ಆಕಿನ ಬಿಟ್ಟು ಹೋಗುನ್ ಬಾ ಅಮ್ಮಿ. ಮಮ್ಮಿ ಆಕಿನ ಬಿಟ್ಟು ಹೋಗುನ್ ಬಾ, ನಾವು ಹೋಗ್ಲಿಕ್ಕೆ ಅವ್ರ ಮನಿಗೆ. ನಾವ್ ಮಮ್ಮಿನ ಕರ್ಕೊಂಡ್ ಹೋಗ್ತೀನಿ, ನೀ ಸರಿ ಸರಿ, ನೀ ನಾವ್ ಮಮ್ಮಿನ ಕರ್ಕೊಂಡ್ ಹೋಗ್ತೀನಿ, ನೀ ಹೋಗ್ ಮನಿಗೆ ಬಾ ಅಮ್ಮಿ, ನಾವ್ ಹೋಗುನ್. ಹೋಗ್ ನೀ ಮನಿಗೆ.
ಕಾರ್ ಬೇಕಾ? ನಾವು ಸಾವ್ಕಾರ ಇಲ್ವಾ ನಿಮ್ಮಂಗ? ಕುಡಿಯೋದೀಶ್ವರ ಅಲ್ಲ ಅಮ್ಮು. ಬಾಳೆಹಣ್ಣು ತಗೊಂಡಿ ನೀ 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 ಯಾಕೆ ಹೋಕ್ಕಿ?
ಇಲ್ಲೇ ಹೆಸರು ಕೊಟ್ಟು ಬರ್ತೀನಿ. ಬಳಸಿದಿ ನೋಡು.
ನಿಮ್ಮಂದ ಅಯ್ಯೋ ಇಲ್ಲ, ಆ ಕಡೆ ಹೋಗಿದ್ವಿ.
ನೋಡು ಬರ್ತಾನ ಅಲ್ಲಿ ಪೈಪ್ ಮುರಿದೈತ ತುಳಿದು ಹೋಗ. ಅಲ್ಲಿ ಬಂದ.
ನೀವ್ಯಾವ
ಬಾಯ್ ಅಮ್ಮು. ಏ ಆಕೆ ಹೆಂಗ್ ಕೂತ ನೋಡಲ್ಲ ಒಂದಿಟ ನೆಟ ಕುಂದ್ರ ಅಮ್ಮು.
ಟಾಟಾ ಮಾಡ ಅಕ್ಕಿ ಅಕ್ಕಿ ಬಾಯಿನಿ
ಅಮ್ಮು ನೆಟ ಕುಂದ್ರ, ಆ ಕಡೆ ಸರ್ ಕುಂದ್ರ.
ಇಲ್ಲ ಬರೋಬರ್ ಇಲ್ಲ ಟಾಟಾ ಮಾಡ ಅಕ್ಕಿ.
ಇಲ್ಲ ಈ ಕಡೆ ಈ ಕಡೆ ನೋಡ್ಲಾ, ಬಾಯ್ ಮಾಡ. ಆ ಕಡೆ ಸರ್ ಕುಂದ್ರ.
ಕೆಡಿಸಾಳಕ್ಕೆ ಅಂತ ಏನ್ ಹೇಳಿದ್ರು?
ಚಪ್ಪಲ್ ಕೈ ಹಿಡ್ಕೋನ, ನಿಮ್ಮ ಅಮ್ಮನ ಕಿಶದಾಗ ಇಡು, ಇಲ್ಲಾಂದ್ರ.
ಇದು ಬ್ಯಾಡ್ ನನಗೆ ಕಾರ್ ಬೇಕು ನನಗೆ.
ಹೌದಾ?
ಇದು ಬ್ಯಾಡ್ ನನಗೆ ಕಾರ್ ಬೇಕು ನನಗೆ.
ಇಲ್ಲ ಇಟ್ಕೋತೀನಿ ನಾನು ಹತ್ತಿರ್ಲಕ್ಕೆ.
ಖಾರ ಬೇಕಮ್ಮ?
ಅವನ ಕೈಯಾಗಿನ ತಗೊಂಬ ಇಲ್ಲಿ.
ನಾನು ಇನ್ನೂ ಇಲ್ಲೇ ತನ ಮಿಸ್ ಆಕತ್ತೇನಿ. ಅಮ್ಮ ಅಂಟಾಳ ಅವ್ರ ಮನೆಗೆ. ಸೂರ್ಯದೇವ ಎಷ್ಟು ಚೆನ್ನಾಗಿ ಅನ್ಸಾಕತ್ತೆ ನೋಡ್ರಿ. ಎಲ್ಲದ ನೋಡ್ರಿ, ಇನ್ನೂ ಟೈಮು ಕೊನೆ ಆರು ಆಗಿ ಬಂದೈತೆ, ಐದು ನಲ್ವತ್ತು ಅಥವಾ ಐವತ್ತೇನೋ ಆಗೈತಿ. ಬಾಗಾವ್ರಿ ಅಲ್ನವ್ರು ಬಂದು ನಿಂತಾರ ಪಾಪ. ಇವತ್ತಿನ ಲಾಗ ಇವತ್ತಿನ ರೊಟ್ಟಿನ ಹಿಂಗಿತ್ತು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಕೋಳಿಗಳು ಬರಾಕತ್ತಾವು. ನಾನೀಗ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ತೇನೆ ನೋಡ್ರಿ. ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೀನಿ. ಏನಾದರೂ ಬೆಂಡೆಕಾಯಿ ಅಂದ್ರೆ ಮಾಮೂಲಿ ಹೆಂಗೆ ಮಾಡ್ತೀವಲ್ಲ ಹಂಗೆ, ನಂಗೆ ಟೈಮ್ ಇಲ್ಲ. ಸೀರೆ ಆರ್ಡರ್ಗಳೊಂದು ಭಾಳ ಬರಾಕತ್ತಾವ, ಹಾಗಾಗಿ ಅಲ್ಲಿ ಮೆಸೇಜ್ಗೆ ರಿಪ್ಲೈ ಮಾಡಬೇಕು. ಆರ್ಡರ್ ಕನ್ಫರ್ಮ್ ಆದಿಂದ ನಾನು ಅಮೌಂಟ್ ಹಾಕಿಸ್ಕೋಬೇಕು. ಅಮೌಂಟ್ ಹಾಕಿಸ್ಕೊಂಡು ನಾನು ಮತ್ತು ಮ್ಯಾನುಫ್ಯಾಕ್ಚರಿಂಗ್ದವ್ರಿಗೆ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸಿ ಎಲ್ಲ ಅಂತಂದ್ರೆ ಭಾಳ ಭಾಳ ಕೆಲಸ ಆಗತ್ತೆ ಬಿಟ್ಟೈತಿ. ಅದ್ರೊಳಗೆ ಖುಷಿನೂ ಅಷ್ಟೇ ಆಗತೈತೆ ನನಗೆ. ಬೇರೆ ಏನು ಯೋಚನೆ ಮಾಡೋಕೆ ಟೈಮ ಸಿಗೋವಲ್ತು ನಂಗೆ, ಅಷ್ಟೊಂದು ಫುಲ್ ಬಿಜಿ ಆಗ್ಬಿಟ್ಟೇನಿ. ದೇವ್ರ ದಯದಿಂದ ಹಿಂಗೆ ಬಿಜಿಯಾಗಿಡಪ್ಪ, ಬೇರೆ ಯಾವ ಕೆಟ್ಟದ್ರ ಬಗ್ಗೆ ಏನು ಯೋಚನೆ ಆಗದೆ ಇರೋ ಹಂಗೆ ಎಲ್ಲನೂ ಇನ್ನು ಮುಂದೆ ಎಷ್ಟು ದಿನ ಒಳ್ಳೇದಾಗೈತಿಲ್ಲ ಅಂತಲ್ಲ, ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೇದಾಗಲಿ ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊಳಕತ್ತೀನಿ. ಇದಕ್ಕೆ ಇದೆಲ್ಲ ನಾನು ಇಷ್ಟೊಂದು ಬ್ಯುಸಿ ಆಗಕ್ಕೆ ನಿಮ್ಮ ಎಲ್ಲರ ಪ್ರೀತಿ, ನೀವು ನನ್ನನ್ನು ನಂಬಿ ಆರ್ಡರ್ ಕೊಟ್ಟು ಸೀರೆನ ತೊಗೊಳಕತ್ತಿರೋದು. ಅದ್ರೊಳಗೆ ಇನ್ಸ್ಟಾಗ್ರಾಮಲ್ಲಿ ಈಗ ಸ್ಕ್ಯಾಮ್ ಒಂದು ನಡೆಯಕತ್ತಾವ. ಈಗ ನಮ್ಮ ನಾವು ಹಾಕಿರೋ ವಿಡಿಯೋ ನಮ್ಮ I D ಥರನ ಸೇಮ್ I D create ಮಾಡ್ಕೊಂಡು ಬೇರೆ ಫೋನ್ಪೇ ನಂಬರ್ ಎಲ್ಲ ಹಾಕಿ ಹದಿನೈದು ರೂಪಾಯಿ ಇರೋದು ಬರೀ ಮುನ್ನೂರು ನಾಲ್ಕುನೂರು ರೂಪಾಯಿ ಸೀರೆ ಹಿಂಗೆಲ್ಲ ಅಂಥೇಳಿ ಅಮೌಂಟ್ ಹಾಕಿಸ್ಕೊಂಡು ನಂಬರ್ನ ಬ್ಲಾಕ್ ಮಾಡ್ಕೊಂಡು ಹಿಂಗೆಲ್ಲ ಮಾಡಾಕತ್ತಾರ. ಆದಷ್ಟು ಆನ್ಲೈನಲ್ಲಿ ನೀವೇನೋ ಸೀರೆ ಆಗಲಿ ಡ್ರೆಸ್ ಆಗಲಿ ಏನೋ ಗೊತ್ತಿಲ್ಲದೆ ಇರೋರ ಹತ್ರ ಕಡಿಮೆ ರೇಟಿಗೆ ಅಂಥೇಳಿ ಗೊತ್ತಿಲ್ಲದೆ ಇರೋರ ಹತ್ರ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಗೊತ್ತಿರೋರ ಹತ್ರ, ನೀವು ಟ್ರಸ್ಟ್, ನಿಮ್ಗೆ ಯಾರ ಮ್ಯಾಗ ನಂಬಿಕೆ ಇರ್ತೈತಲ್ಲ ಅಂಥವ್ರ ಹತ್ರ ನೀವು ಸೀರೆ ಆಗಲಿ ಡ್ರೆಸ್ ಆಗಲಿ ತೊಗೋರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನನ್ನ ಗ್ರೂಪಲ್ಲೇ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಷ್ಟೊಂದು ಜನಕ್ಕೆಲ್ಲ ಮೋಸ ಆಗೈತಂತ ನನ್ನ ವಾಟ್ಸಪ್ ಸ್ಟೇಟಸಲ್ಲೇ ಸಹಿತ ಆಗಾಗ ನಾನು ವಾಯ್ಸ್ ನೋಟ್ನು ಕಳ್ಸಿರ್ತೇನೆ ನಾನು, ಈ ಥರದೆಲ್ಲ ಸ್ಕ್ಯಾಮ್ ಆಗತೈತಿ, ಹುಷಾರಾಗಿ ಆನ್ಲೈನ್ ಶಾಪಿಂಗ್ ಮಾಡಿರಿ ಅಂತೇಳಿ. ನಾನು ಎರಡು ವರ್ಷ ಆತಲ್ಲ ಮಾಡಾಕತ್ತ, ಏನಾದರೂ ನಿಮ್ದು ಆರ್ಡರ್ ಅತಿ ಮಿಸ್ ಆಗಿರ್ಬೋ ಮಿಸ್ ಆಗಿರ್ತಾವ ಅಷ್ಟೇ. ಅಷ್ಟು ಬಿಟ್ರೆ ಚೀಟತಿ ಏನು ಮಾಡಂಗಿಲ್ಲ ದುಡ್ಡು ಹಾಕಿಸ್ಕೊಂಡು. ಈಗ ಗೊತ್ತಿಲ್ಲದೆ ಇರೋರೆಲ್ಲ ಇರ್ತಾರಲ್ಲ, ಅಂಥವ್ರ ಹತ್ರ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೇಳಕ್ಕೆ ಬರಂಗಿಲ್ಲ, ಅಮೌಂಟ್ ಹಾಕಿಸ್ಕೊಂಡು ಈ ಕಡೆ ನಂಬರ್ ಬ್ಲಾಕ್ ಹಾಕಿದ್ರೆ ನೀವೇನು ಮಾಡೋಕೆ ಆಗಂಗಿಲ್ಲ. ಕೇಸು ಕಂಪ್ಲೀಟ್ ಅಂತ ಆಗಕೈತೇನ್ರಿ? ಆಗಂಗಿಲ್ಲ. ಸಾವಿರ ಹದಿನೈದು ನೂರು ರೂಪಾಯಿಗೆ ಆದ್ರೂ ಏನು ಉಪಯೋಗ ಇಲ್ಲ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಸಿಕ್ಕಾಪಟ್ಟೆ ಖುಷಿ ಆಗತ್ತಿ, ಟೈಮ್ ಸಿಗವಲ್ತು ಅನ್ನೋದೊಂದು ಐತಿ. ಈಗ ಚಪಾತಿ ಮಾಡಾಕತ್ತೀನಿ. ಬೆಂಡೆಕಾಯಿ ಬೆಂಡೆಕಾಯಿ ಒಳಗೆ ಏನಾದರೂ ಇದನ್ನ ಮಾಡಿದ್ರಾತಂತ ಅನ್ಕೊಂಡಿದ್ನಿ, ಬಟ್ ಟೈಮ್ ಇಲ್ಲಲ್ಲ, ಹಂಗಾಗಿ ಪಲ್ಯ ಮಾಡ್ತೀನಿ. ಅಲ್ಲಿದ ನೋಡ್ರಿ ಬೆಂಡೆಕಾಯಿ ಫ್ರಿಜ್ನಾಗ ಇಟ್ಟಿದ್ವಿ, ತೆಗೆದಿಟ್ಟಾಳ ನಮ್ಮ ದೇವಿ. ಇವಾಗ ಬೆಂಡೆಕಾಯಿ ಪಲ್ಯ ಆಗ್ಬೇಕು, ಬಿಸಿ ಚಪಾತಿ ಎಲ್ಲ ಅಡುಗೆ ಮಾಡ್ಕೊಂಡು ಆದಿಂದ ನನ್ನ ಆಮ್ಯಾಗ ಸಿಗ್ತೇನೆ ರೀ. ಯಾಕಂದ್ರೆ ಯಾವುದೂ ಶೂಟ್ ಮಾಡೋಷ್ಟು ಟೈಮ್ ಇಲ್ಲ, ಅದ್ರೊಳಗೆ ಫೋನು ಸ್ಟೋರೇಜ್ ಆಗ್ಬಿಟ್ಟೈತೆ ನಂದು.
ನಮ್ಮ ಮನ್ಯಾಗ ಸಂಜೆ ಊಟದ ರೆಡಿ ಮಾಡಾಕತ್ತಾರ ನೋಡ್ರಿಪ್ಪ. ಇಲ್ಲೊಬ್ಬ ಹೆಣ್ಣು ಮಗಳು ಬೆಂಡೆಕಾಯಿ ಹೆರ್ಚಾಕತ್ತಾಳ.
ಮುಂದೇನೋ ಹೆಣ್ಮಗಳು ಬೆಂಡೆಕಾಯಿ ಹಚ್ಚಕತ್ತಾಳ.
ಇನ್ನೊಬ್ಬ ಹೆಣ್ಮಗಳು ಏನು ಮಾಡಾಕತ್ತಾಳ ನೋಡ್ಕೊಂಡ್ ಬರ್ನು ಬರ್ರಿ.
ಹೆಣ್ಮಕ್ಳು ಅನ್ಬಾರ್ದು, ಏನ್ ತಡ್ಬೇಕು.
ಆಹಾ, ಸಂಜೆ ಊಟಕ್ಕೆ ಗರಂ ಗರಂ ಚಪಾತಿ ರೆಡಿ ಮಾಡಾಕತ್ತಾಳ್ರಿ ಇಲ್ಲೊಬ್ಬ ಹೆಣ್ಮಗಳು. ಇದು ಏನೋ ಸ್ಪೆಷಲ್ ಖಾರದ ಚಪಾತಿ ಅಂತ ನೋಡ್ರಿ ಅದು.
ಸ್ವಲ್ಪ ಹಾಕಿ, ನಂಗೇನು ಹಾಕಿಲ್ಲ.
ಸ್ವಲ್ಪರ ಹಾಕ್ಲಿ ಭಾಳರ ಹಾಕ್ಲಿ, ಖಾರ ಖಾರ ಅಲ್ರಿ, ಖಾರದ ಚಪಾತಿ ಅಂತ ನೋಡ್ರಿ ಇದು. ಆಹಾ, ಎರಡೆರಡು ಚಪಾತಿ ಯಾರು ಮಾಡ್ತೀರಿ ನೋಡ್ರಿ.
ನಾಲ್ಕು ನಾಲ್ಕು ಮಾಡ್ತಾರ.
ಹ್ಮ್ ಮಸ್ತ್ ಬಿಡಿನಿ.
ನಿನ್ನಷ್ಟೇನಿಲ್ಲ.
ಹ್ಮ್ ಮಸ್ತ್ ಬಿಡು. ಹಿಂಗ ನೋಡ್ರಿ ಚಪಾತಿ ನಾನ ಕಲ್ಸಿ ನೋಡ್ರಿ ಈಗ ಚಪಾತಿ ಮಾಡೋದು ಹಿಂಗೆ ಎರಡು ಎರಡು ನೋಡ್ರಿ.
ಮೊದ್ಲು ಎಷ್ಟ್ ಮಾಡ್ತಿದ್ಲ
ಪುರಿ ಪುರಿಗೈತೆ ಉಬ್ಬ್ಯಾವ ನೋಡ್ರಿ ಚಪಾತಿ.
ಸರಪ್ಪ?
ಹ್ಮ್
ಮೊದ್ಲು ಎಷ್ಟ್ ಮಾಡ್ತಿದ್ಲು ಮಮ್ಮಿ?
ಮೊದಲು ಮಾಡಾಕ ಬರ್ತೈತಿ.
ಮೊದಲು ಏನೂ ಕಲ್ಸಿದಿಲ್ಲ ಇವರು. ಇವ್ರು ಕಲ್ಸಿದ್ ಒಂದ ನೋಡ್ರಿ.
ಏನು?
ಏ ಏನು ಹೇಳು ನೋಡಿ ಈ ಕಡೆ, ಈ ಕಡೆ ನೋಡು.
ನಂಗೇನು ಗೊತ್ತು? ಏನು?
ನಿಮ್ಮವ್ವ ಕಲ್ಸಿದ್ ಒಂದ, ಜಗಳ ಮಾಡೋದು ಒಂದ.
ನಮ್ಮವ್ವ ಎಲ್ಲ ಕಲ್ಸಿ ಕಳ್ಸ್ಯಾಳ ನನಗೆ.
ಅಲ್ಲೇನು ಕಲಿಸ್ತಾಳೆ ನಿಮ್ಮವ್ವ?
ಹಾಗಾಗಿದ್ರ
ತೋ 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 ತೋ.
ಒಬ್ಬ ವ್ಯಕ್ತಿಗೆ ಸನ್ಯಾಸಿಗತೆ.
ಹ್ಮ್
ನಿಮ್ಮ ಮನ್ಯಾಗ ಮತ್ತೆ ಯಾರಾದ್ರ ಹ್ಞೂ ಊರ್ಲ್ ಹಾಕೊಂಡು ಎಲ್ಲಿ ತಗೊಂಡ್ ಸಾಯ್ತಿದ್ದಲ್ಲ ನಿಮ್ಮಪ್ಪ ನಿಮ್ಮ ಕೈಯಾಗ.
ಛೇ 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 ಛೇ.
ನಾನೀಗ ಬೆಂಡೆಕಾಯಿನ ಹುರ್ಕೊಳಕತ್ತೇನಿ. ಹುರ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡ್ತೇನೆ. ಮೊನ್ನೆ ನಾನು ಎಣ್ಗಾಯಿ ಮಾಡಕ್ಕೆ ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ನೆಲ್ಲ, ಉಳ್ದಿತ್ತಲ್ಲ, ಈ ಪೌಡರ್ ಹಾಕ್ಕೊಂಡು ನಾನು ಪಲ್ಯ ಮಾಡ್ಕೋತೇನೆ. ಎದಕ್ಕೆ ಎದಕ್ಕೆ ನಾಕತ್ತಿ?
ಬರ್ರಿ, ಈಗ ಸಂಜೆ ಊಟ ಮಾಡೋಣ್ರಿ. ಏನ್ ಮಾಡ್ಯಾಳ ಅಂದ್ರ ಖಾರದ ಚಪಾತಿ ಮಾಡ್ಯಾಳ. ಹೆಂಗದಾವ ತಿಂದು ನೋಡಿ ಹೇಳ್ತೇನ್ರಿ ನಿಮ್ಗೆ. ಹ್ಮ್ ಮಸ್ತ್ ಅದಾವ್ರಿ. ಹಾಗೆ ನುಂಗಿದಿಂದ ಹೇಳ್ಬೇಕಂತಾರ, ನುಂಗಿದಿಂದ ಇರಲ್ಲ, ಅದ ಹಲ್ಲ ಕಡಿಯೋದಿರ್ಬೇಕು.
ಅನ್ನ ಮಜ್ಜಿಗೆ ಸಾರು.
ಅಲ್ಲಿ ಮಸ್ತ್ ಮಟನ್ ಪಾರ್ಟಿ ಇತ್ತು, ಆದ್ರೂ ಬಿಟ್ಟು ಈ ಖಾರದ ಚಪಾತಿ ಮನ್ಯಾಗ ತಿನ್ನಾಕತ್ತ ನೋಡಿ. ಜಗಳ ಮಾಡ್ತಾರೆ, ಏನ್ ಮಾಡೋದು?
ಐ ಕೈ ಇಟ್ಟಬಾರ್ದು. ನೀ ತಿಂತೀವಿ ಉಪ್ಪಿನಕಾಯಿ?
ನಿಮ್ಗೇನ್ ಬೇಕು ನೀವು ಹಾಕೋರಿ, ನಾನು ಬೇಕಾದ್ರೆ ನಾ ಹಾಕೋತೀನಿ. ಇಂಥ ಪಲ್ಯ ಬಾಸ್.
ತಿಂದು ನೋಡೋದನ್ನ ಪಲ್ಯ ಹೆಂಗಾಗೈತಿ.
ತಿನ್ನಾಕ ಮಾಡಿಲ್ಲ ಅದನ್ನ.
ನೀವು ಹಚ್ಚ ತಾಟ್ಕೊಡ್ರಿ. ನೀವೇನು ಇವನು ಗುಂಡಾಲೆ ಅಂತ ತಾಟ್ ತಗೋತೀರಿ? ಸಾಕ ನೀವು ಇನ್ನಟ್ಟು ಹಚ್ಚಲಿ. ಬರೀ ಫ್ರೆಂಡ್ಸ, ಊಟ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಇದು ಏನಂತಾರ, ಬೆಂಡೆಕಾಯಿ ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ. ಹೆಂಗೆ ಮಾಡೇನಿ ಅಂತೇಳಿ.
ಬೆಂಡೆಕಾಯಿ ಪಲ್ಯ ಆಗ್ತದೆ, ಬೆಂಡೆಕಾಯಿ ಫ್ರೈ ಇದು.
ನೀರತಿ ಹಾಕ್ಬಾರ್ದು ನಾವು, ನೀರು ಹಾಕ್ಲಾರ್ದನ್ನ ಮಾಡ್ಬೇಕು. ನಮ್ಮ ಮನೆ ರಸ ಬೇಕಂತಂದ್ರೆ ನಾನು ಮಾಡಂಗಿಲ್ಲ. ಯಾಕಂದ್ರೆ ನೀರು ಹಾಕ್ಲಾರ್ದು ಮಾಡಿದ್ರೆ ಮಸ್ತ್ ಆಕೈತಿ. ಸ್ವಲ್ಪ ಯಾ- ಜಾಸ್ತಿ ಎಣ್ಣೆ ಹಾಕಿ ಫ್ರೈ ಹುರ್ಕೊಂಡ ಆಮ್ಯಾಗ ಒಂದು ಈಟ, ಮೊದಲ ಎಣ್ಣೆ ಭಾಳ ಹಾಕಿರ್ತೀವಲ್ಲ, ಹಂಗಾಗಿ ಒಂದು ಈಟ ಒಗ್ಗರಣೆ ಕೊಡ್ತೇವೆ ಅಷ್ಟನ್ನ. ಒಂದು ಈಟ ಯಾವುದೇ ನಾನಲ್ಲ ಅನ್ನೋಷ್ಟು ಎಣ್ಣೆ ಹಾಕೊಂಡು ಒಗ್ಗರಣೆ ಕೊಟ್ಟು ಒಂದು ಕಾ ಯಾಕ?
ನೋಡಂದ್ರೆ ಮತ್ತೆ ಜಗಳಕ್ಕೆ ಮೊದಲು ಸುಮ್ ನಮ್ಮದು ನಾವು ಕೆರ್ಕೊಂಡ್ ಕಡ್ಯಾಕ ಆಗೋದು ಏನಂತದು? ಹಾದಿಗೆ ಹೋಗೋ ಜಗಳ ಹಾಕಿ ನನ್ನ ಪದ್ರಿಗೆ ಅನ್ನೋ ಮಂದಿ ಐತ್ರಿ ನಮ್ಮ ಮನ್ಯಾಗ.
ಹ್ಞೂ ಫ್ರೆಂಡ್ಸ, ನಾನು ಮೊನ್ನೆ ಹೇಳಿದ್ನಲ್ಲ ನಾನು ಸೀರೆ ತರ್ಸಾಕತ್ತೇನೆ ಅಂಥೇಳಿ. ಇವತ್ತು ಪಾರ್ಸಲ್ ಮನೆಗೆ ಬಂದು ತಲುಪೋದ. ಬಟ್ ನಾನು ಕಣ್ ನಾನು ಕಂಡಿರೋಂಥ ಕನಸು ಇಷ್ಟು ಲಗುನ ನನಸಾಕೈತೆ ಅಂತ ಅಂದ್ಕೊಂಡಿರ್ಕಿಲ್ಲ ನಾನು. ಈಗಿನ ದಿನ ಕಳ್ಸಾಕ ಹೋಗ್ಬೇಕು ನೋಡ್ರಿ. ನೀನು ಒಬ್ಬಾಕೆ ಹೋಗ್ಯಾಳ ಈಚೆ ಕಡೆ ಮನೆಗಿಂದ ಆಚೆ ಕಡೆ ಮನೆಗೆ. ರಾತ್ರಿ ಒಂಬತ್ತುವರೆಗೆ ಇತ್ತ. ನೀನು ಒಂಬತ್ತಾಗಿತ್ತ? ಒಂಬತ್ತಾಗಿತ್ತನ? ಹೆದರಿದಳಂತ. ಹಂಗಾಗಿ ಈಗ ನಾನು ಕಳ್ಸಕ್ಕೆ ಹೊಂಟೇನೆ. ಊಟ ಆತಲ್ಲ ನಂದು, ಅಟ್ಟು ವಾಕಿಂಗ್ ಆದಂಗೆ ಆಕ್ಕೈತೆ ಅಂತೇಳಿ. ಇಲ್ಲ ಕೆರೆ ಮಠ ಅಷ್ಟೆ, ಮತ್ತೇನು ದೂರಿಲ್ಲ.
ಅವ್ರು ಎಷ್ಟರು ಗಪ್ ಗೈ ಆಗಿರ್ತಾರೆ ಈಗ.
ನಾನು
ನಿಮ್ಮವ್ರು ಹೊರಗೆ ಮಕ್ಕೋತಾರ, ಒಳಗೆ ಮಕ್ಕೋತಾರ. ಹಾಂ ನಿಂದ್ರ ಈಗಿನ ಕಳ್ಸಿ ಬರ್ತೇನೆ. ನಮ್ಮ ಮನೆಯವ್ರು ಅವರು ಇಲ್ಲಿ ನಮ್ಮ ಹೊಲಕ್ಕೆ ಕುರಿ ತರಬಿದ್ರಲ್ಲ, ಅವರಲ್ಲೇ ನಮ್ಮ ಹೊಲದ ಮ್ಯಾಗ ಅಲ್ಲಿ ಕುರಿ ತರಬ್ಯಾರ. ಅವ್ರು ಚಿಕನ್ ಮಾಡ್ಯಾರಂತ ಊಟಕ್ಕೆ ಕರೆಯಾಕತ್ತಾರ. ಇವ್ರು ಒಲ್ಲೆ ಅಂತಂದ್ರೆ ಬರಬೇಕು ನೋಡಿಲ್ಲ ಅಂದ್ರೆ ಅಲ್ಲೇ ತಂದು ಇಡ್ತೇವೆ ಇಷ್ಟು ಅಡುಗೆ ಹಾಕತ್ತಾರ ಅವರು. ಹಂಗಾಗಿ ಅವ್ರ ಆ ಕಡೆ ಹೋಗಾರಿನ್ನ. ನಂದು ಐತಲ್ರಿ ಫೋನ್ನಾಗ ಕೆಲಸ. ಇಲ್ಲ ಓಕೆ, ಅದಿಡ್ದೋಕೆ ಅದಿಡ್ದಂದ್ರೆ ಇಲ್ಲೇ ಖಾಲಿ ಸಿಕ್ಕೋತ ಇಲ್ಲ.
ನಾನು ಹೋಗ್ತೀನಿ ನೋಡಿ.
ಹಾಂ ಇಲ್ಲ ನಡಿ,
ಹೋಗಿ ಬ್ಯಾಟ್ರಿ ಬೇಕು ನಮಗೆ.
ಬ್ಯಾಟ್ರಿ ಬೇಡ, ಫೋನ್ ಐತಲ್ಲ.
ಅವತ್ತು ನಿನ್ನೆ ಬ್ಯಾಟ್ರಿ ಅಲ್ಲೇ ಐತಿ ನೋಡಿ, ಹೋದ ಅಲ್ಲೇ ಐತಿ.
ಹೌದಾ?
ಹ್ಞೂ.
ಹಂಗಾರೆ ಇದು ಬೇಕು ನಡಿ. ಹಂಗೆ ರಾತ್ರಿ ನಿಮ್ಮ ದಳಪ್ಪಗ.
ನೀನು ಕಚ್ಚಕ್ ನಾವು ಹೋಗ್ತೀನಿ.
ಹಾಂ
ಹ್ಞೂ, ಹಂಗೆ ಹೋಗ್ತೀನಿ ಅದು ಬಿಡು.
ಅಡ್ಬಿದ್ ಖಾಲಿ ಇದಕ್ಕ ನೋಡಿ ಸಿಕ್ಕೋತ
ವಾಕಿಂಗ್ ಆ ದೇವ್ರ ಮಟ್ಟ ಹೋಗ್ರ ನೀವು ವಾಕಿಂಗ್ ಮಾಡಕ್ಕೆ.
ನಡಿ. ಹ್ಞೂ ಬಿಡು. ಹ್ಞೂ ಗೌರಿ ನೋಡೋದ್ರಾಗತೈತೆ. ನಮ್ಮ ಗೌರಿ ಬೆದಿಗೆ ಬಂದುಬಿಟ್ಟೈತೆ, ಮಧ್ಯಾಹ್ನ ಮ್ಯಾಗ ಬೆದಿಗೆ ಬಂದಂಗೆ ಐತದ.
ರಾತ್ರಿ ಕತ್ಲು ಮಾಡ್ಬಿಡ್ತೀನಿ.
ಹಾಂ ಹಾಂ ದೆವ್ವ ಬಂತಂದ್ರೆ ಈಗ
ಹ್ಞೂ. ಬರಂಗಿಲ್ಲ ದೊಡ್ಡವ. ಹ್ಞೂ. ಅಲ್ಲಿ ನಿಂತ್ಕೊಂಡು ಸಿಕ್ಬಿಡ್ರಿ ನಿಮಗೆ.
ಕಾಲ ನೋಡ್ಕೊಂಡು ಹುಳ ಬಿಟ್ಟೈತಿ.
ಹ್ಞೂ.
ಅಂದ್ರೆ ಬ್ಯಾಟ್ರಿ ಇದೊಂದು ಐತೆ, ಮತ್ತು ಕಾಲಾಗ ಎಡವಿದೆ.
ಹೋಗ್ತೀನಿ.
ಬ್ಲಾಕ್ ಎಲ್ಲ ಐತೆ, ಅದು ಬರಲ್ತಲ್ಲ. ಊಟ ಮಾಡಿದಿಲ್ಲ ನೀನು? ಹಾಂ ಬಾ ಆಚೆಗಡೆ, ಇಲ್ಲೇ ಮಾಡ್ತಿ ಬಾ, ನಾ ಒಬ್ಬಾಕಿದ್ದೇನೆ ಪಪ್ಪಿ. ಹ್ಞೂ ಬಾ. ಹಂಗೆ ಮಾಡ್ತಂದ್ರೆ ಬರೋದಿಲ್ಲ ಅದು, ಅದು ಇಲ್ಲೇ ಮಕ್ಕೋತತಿ. ಅಂದ್ರೆ ಯಾವಾಗ ದಿನ ಅಲ್ಲ, ಈಗ ನನ್ನ ಕೂಡ ಬಂತಲ್ಲ, ನಾ ಅದು ಊಟ ಹಾಕಿ ಬಂದೇನಿ, ಊಟ ಮಾಡಿರಕ್ಕಿಲ್ಲ ಬಹುಶಃ, ಅದು ಹಂಗೆ ಬಂದೈತೆ ನೋಡಿ.